Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಶುರು ಮಾಡ್ತೀನಿ ಬನ್ನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಯಾವುದಾದ್ರೂ ಒಂದು ವಸ್ತು ಆಗಲಿ ಅಥವಾ ಯಾವುದಾದ್ರೂ ಒಂದು ವ್ಯಕ್ತಿ ಆಗಲಿ ಸಿಗಲ್ಲ ಅಂತ ಗೊತ್ತಾದ ಮೇಲೆ ಅದರ ಹಿಂದೆ ಹೋಗುವಂಥದ್ದು ಅಥವಾ ಅವರ ಹಿಂದೆ ಹೋಗುವಂಥದ್ದು ಇದೆಯಲ್ಲ, ಅದು ಬಹಳ ತಪ್ಪು ಮತ್ತು ಮೂರ್ಖತನ. ಯಾಕೆ ಅಂದರೆ ಆ ವ್ಯಕ್ತಿ ನಮಗೆ ಅಥವಾ ಆ ವಸ್ತು ನಮಗೆ ಸಿಗಬೇಕು ಅಂತ ನಮ್ಮ ಹಣೆಯಲ್ಲಿ ಬರೆದಿದ್ದೆ ಆದಲ್ಲಿ ಖಂಡಿತ ನೀವು ಪ್ರಯತ್ನ ಮಾಡಲಿ ಮಾಡದೇ ಇರಲಿ ಅದು ನಿಮ್ಮದಾಗತ್ತೆ. ಆದರೆ ನಮ್ಮ ಹಣೆಯಲ್ಲಿ ಬರೆದಿಲ್ಲ ಅನ್ನೋದೇ ಆದರೆ ಖಂಡಿತ ಅದು ನಮಗೆ ಸಿಗಲ್ಲ. ಅದರಿಂದ ನಮ್ಮ ಜೀವನ ಪರ್ಯಂತ ನಾವು ಪಶ್ಚಾತ್ತಾಪ ಪಡುವಂಥದ್ದಾಗಲಿ ದುಃಖ ಪಡುವಂಥದ್ದಾಗಲಿ ಖಂಡಿತ ಇರುತ್ತೆ. ಪಶ್ಚಾತ್ತಾಪ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಇದರ ಹಿಂದೆ ಹೋಗಿ ಕಳೆದಂಥ ಸಮಯ ನಮಗೆ ಬರೋಂಥದ್ದಲ್ಲ. ಹಾಗಾಗಿ ಕೊನೇಲಿ ನಮಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಇದರ ಹಿಂದೆ ಹೋಗಿ ನಾನು ನನ್ನ ಸಮಯನೆಲ್ಲ ಹಾಳು ಮಾಡಿದೆ ಹಾಗೂ ನನ್ನ ಜೀವನ ವ್ಯರ್ಥ ಆಯಿತು ಅನ್ನೋದು ಅರ್ಥ ಆದಾಗ ಪಶ್ಚಾತ್ತಾಪ ಆಗುತ್ತೆ. ಇನ್ನು ಅಷ್ಟೊತ್ತಿಗೆ ಪಶ್ಚಾತ್ತಾಪ ಪಡೋದ್ರಲ್ಲಿ ಅರ್ಥನೇ ಇರಲ್ಲ. ಅಷ್ಟೊತ್ತಿಗೆ ನಮ್ಮ ಒಂದು ಜೀವನ ವ್ಯರ್ಥ ಆಗಿ ಹೋಗಿರುತ್ತೆ, ಸಾಕಷ್ಟು ಬದಲಾವಣೆಗಳು ಬಂದ್ಬಿಟ್ಟಿರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇದು ಬೇಕೇ ಬೇಕು ಅಂತ ನಾವು ಹಠ ಮಾಡಿ ಅದ್ರ ಹಿಂದೆ ಹೋಗೋದಕ್ಕೆ ಮೊದಲು ಅದು ನಮಗೆ ಎಷ್ಟು ಮುಖ್ಯ, ನಮ್ಮ ಜೀವನದಲ್ಲಿ ಅದರ ಪಾತ್ರ ಏನು, ಅವರ ಪಾತ್ರ ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಆಗ ನೀವು ಯೋಚನೆ ಮಾಡಿದಾಗ ನಿಮಗೆ ಎಲ್ಲೂ ಕೂಡ ಇಲ್ಲ, ಇದು ಬಹಳ ಮುಖ್ಯ ಅಂತ ನಿಮ್ಗೆ ಅನಿಸಿದಲ್ಲಿ ನೀವು ಅದಕ್ಕೆ ಪ್ರಯತ್ನ ಪಡೋದಲ್ಲಿ ಖಂಡಿತ ತಪ್ಪಿರಲ್ಲ. ಆದರೆ ಅದರಿಂದ ನಮಗೆ ಯಾವುದೇ ರೀತಿ ಉಪಯೋಗ ಇಲ್ಲ, ಅಥವಾ ಆ ಒಂದು ಸಮಯಕ್ಕೆ ನಮಗದು ಉಪಯುಕ್ತವಾಗುತ್ತೆ, ಅಥವಾ ಈ ವ್ಯಕ್ತಿ ನಮಗೆ ಬೇಕು ಅಂತ ಅನಿಸುತ್ತೆ ಅನ್ನೋದೇ ಆದರೆ ಅದರಿಂದ ಪ್ರಯೋಜನ ಇರಲ್ಲ. ಹಾಗಾಗಿ ಕೂತು ಬಹಳಷ್ಟು ನಾವು ಅದ್ರ ಬಗ್ಗೆ ಆಲೋಚನೆ ಮಾಡಿದಾಗ ಒಂದು ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇರೋದು ಒಂದು ಜೀವನ, ಅದರಲ್ಲಿ ಬರೀ ನೋವಲ್ಲೇ ಕಳೆಯೋದ್ರಿಂದ ಪ್ರಯೋಜನ ಆದರೂ ಏನು ಹೇಳಿ, ಆ ಒಂದು ಜೀವನಕ್ಕೆ ಅರ್ಥನೇ ಇರಲ್ಲ ಅಲ್ವಾ? ಹಾಗಾಗಿ ಸತ್ಯಗಳನ್ನ ತಿಳ್ಕೊಂಡು ಬದುಕೊಳ್ಳೋದು ತುಂಬಾ ಒಳ್ಳೆಯದು. ಅರ್ಥ ಮಾಡ್ಕೊಂಡಷ್ಟು ನಮಗೆ ಅಲ್ಲ, ನಮ್ಮ ಸುತ್ತಮುತ್ತಲು ವಾತಾವರಣ ಕೂಡ ಬಹಳನೇ ಚೆನ್ನಾಗಿರುತ್ತೆ. ನಮ್ಮಿಂದ ಯಾರಿಗೂ ನೋವು ಕೂಡ ಉಂಟಾಗಲ್ಲ. ಅದು ಹೇಗೆ ಅಂದರೆ, ಆ ಒಂದು ಹಠದಿಂದ ನಮ್ಮ ಜೀವನದಲ್ಲಿ ಯಾವ ಒಂದು ನೆಮ್ಮದಿ, ಸುಖ, ಸಂತೋಷ ಕಳೆದು ಹೋಗಿರುತ್ತೋ ಅದು ಮತ್ತೆ ಹಿಂದಿರುಗಿ ಬರುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.